ಇದು ನೋಡಕ್ಕೊಂದು ತಮಾಷೆ ಪ್ರಸಂಗ ಆದರೆ ಬೇರೆ ರೀತಿ ನೋಡಿದಾಗ ತುಂಬಾ ವಿಶೇಷ ಅರ್ಥ ಕೊಡುವಂತದ್ದು ಈ ರೆಸೆಷನ್ ಅಂತ ಆಗುತ್ತಲ್ಲ ಪ್ರಪಂಚ ಕುಸಿದು ಹೋಗ್ತಿರುವಾಗ ಆಗುವಂತ ಘಟನೆ ಇದು ಅಂತ ಬರೆದಿದ್ರು ಹಿಮಾಲಯದ ಪ್ರದೇಶದಲ್ಲಿ ಒಂದು ಹಳ್ಳಿ ಆ ಹಳ್ಳಿಯಲ್ಲಿ ಏನಿಲ್ಲ ಆ ಹಳ್ಳಿ ಬದುಕಿರೋದೇ ಪ್ರವಾಸಿಗರಿಂದ ಅಲ್ಲಿ ನಿಂತ್ಕೊಂಡ್ರೆ ಹಿಮಾಲಯದ ಹಿಮಾಚ್ಛಾದಿತ ಶಿಖರಗಳು ಚಂದ ಕಾಣಿಸ್ತಾವೆ ಅಂತ ಜನ ನೋಡೋಕೆ ಬರಬೇಕು ಸೌಂದರ್ಯ ತುಂಬ ಚೆನ್ನಾಗಿತ್ತು ಈ ಹಳ್ಳಿಯಲ್ಲಿ ಉಳ್ಕೊಂಡು ಬೇರೆ ಬೇರೆ ಸ್ಥಳ ನೋಡ್ಕೊಂಡ್ ಬರೋರು ಈಗೇನಾಗಿದೆ ಆರ್ಥಿಕ ಹಿಂಜರಿಕೆ ಬಂದಿರೋದು ಪ್ರವಾಸಿಗರೇ ಇಲ್ಲ ಇರೋ ಒಂದೆರಡು ಒಳ್ಳೆ ಹೋಟೆಲ್ಗಳು ಖಾಲಿ ಖಾಲಿ ಆಗಿದ್ದಾವೆ ಕೆಲಸ ಮಾಡೋದು ದುಡ್ಡು ಕೊಡಬೇಕಲ್ಲ ಸಂಬಳ ಕೊಡಬೇಕಲ್ವ ಕಟ್ಟಡ ಚೆನ್ನಾಗಿ ಇಟ್ಕೋಬೇಕಲ್ಲ ಸ್ವಚ್ಛ ಮಾಡಬೇಕು ದುಡ್ಡು ಬೇಕಲ್ಲ ಪ್ರವಾಸಿಗರೇ ಇಲ್ಲ ಅಂದರೆ ದುಡ್ಡು ಎಲ್ಲಿಂದ ಬಂದಿತ್ತು ಅದು ಅಲ್ಲದೆ ಹೋಟೆಲಿಗೆ ಸಪ್ಲೈ ಮಾಡಿರ್ತಾರಲ್ಲ ಸಾಮಾನೆಲ್ಲ ಕೊಟ್ಟು ಅಂತ ಅವ್ರು ಹಣೆಬಾರ್ದು ಅಷ್ಟೇ ಊರದಲ್ಲಿ ಎಲ್ಲರೂ ಮುಣಗಿದ್ರೆ ಆ ಸಾಲದಲ್ಲಿ ಒಂದು ದಿನ ಒಬ್ಬ ಶ್ರೀಮಂತನಂತೆ ಕಾಣುವಂಥ ಪರದೇಶಿ ಪ್ರವಾಸಿ ಬಂದ ಒಂದು ಹೋಟೆಲಿಗೆ ಹೋದ ಅವನು ಕಂಡಾಗ ಮಾಲೀಕನಿಗೆ ಭಗವಂತನ ಕಂಡಂಗೆ ಆಯಿತು ಪ್ರವಾಸಿ ಬಂದವನೇ ಮಾಲೀಕನ ಕೇಳಿದ ಒಳ್ಳೆ ಕೋಣೆ ಉಂಟೆ ಒಂದು ವಾರ ಇರಬೇಕಾಗಿದೆ ನನಗಿಲ್ಲಿ ಅಂದ ಇದೇ ಸ್ವಾಮಿ ಒಳ್ಳೆ ರೂಮಿದ್ದು ಹೋಟೆಲ್ ಎದ್ದು ಊರಲ್ಲೇ ಇಲ್ಲ ಹೇಳ್ಕೊಬೇಕಲ್ಲ ಅವನು ಹೇಳ್ದ ಅವನೇನು ಮಾಡಿದೆ ಪ್ರವಾಸಿ ಸರಿ ಈ ಐದು ಸಾವಿರ ರೂಪಾಯಿ ಇಟ್ಕೊಳ್ಳಿ ನಿಮ್ಮ ಕಡೆಗೆ ನಾನು ಕೋಣೆ ನೋಡ್ಕೊಂಬಿಡ್ತೀನಿ ಕೋಣೆ ಇಷ್ಟ ಆದರೆ ಇರ್ತೀನಿ ಇದ್ರೆ ಹೋಗ್ಬಿಡ್ತೀನಿ ಅಂದ ತಕ್ಷಣ ಯಜಮಾನ ಏ ಬಾರೋ ಇಲ್ಲಿ ಸಾಹೇಬ್ರಿ ಒಳ್ಳೆ ರೂಮ್ ತೋರಿಸೋ ಚೆನ್ನಾಗಿರೋ ರೂಮ್ ಆ ಮೂಲೆ ರೂಮ್ ತೋರಿಸೋ ಚೆನ್ನಾಗಿ ಕಾಣುತ್ತಲ್ಲ ಗುಡ್ಡ ತೋರಿಸೋ ಅಂಥೇಳಿ ಪ್ರವಾಸಿನ ಕಳಿಸಿದೆ ಮೇಜಿನ ಇತ್ತಲ್ಲ ಐದು ಸಾವಿರ ರೂಪಾಯಿ ಅಣ್ಣ ಟಕ್ಕಂತ ಜೇಬಲ್ ಹಾಕೊಂಡು ಸ್ವಯಂತ ಓಡ್ದ ಎಲ್ಲಿಗೆ ಹೋದ ತರಕಾರಿ ವ್ಯಾಪಾರ ಹತ್ರ ಹೋದ ನೋಡೋ ದೊಡ್ಡ ಗಿರಾಕಿ ಬಂದಿದೆ ನನ್ನ ಸಾಲದ ಬಾಕಿ ಇತ್ತಲ್ಲ ಐದು ಸಾವಿರ ರೂಪಾಯಿ ತಗೋ ಸಾಲ ಚುಕ್ತಿ ಆಯ್ತಲ್ಲ ಬೇಗ ತರಕಾರಿ ಕಳಿಸ್ಕೊಡು ಮೊದಲು ಹೋಟೆಲಿಗೆ ಬಂದ ಆ ತರಕಾರಿ ಅಂಗಡಿ ಏನು ಮಾಡಿದೆ ಗೊತ್ತಾ ಆ ನೋಟಿನ ಕಟ್ಟಿ ಹಿಡ್ಕೊಂಡು ರೈತನ ಮನೆಗೆ ಓಡ್ದ ನಂದು ಐದು ಸಾವಿರ ರೂಪಾಯಿ ಸಾಲ ಇತ್ತಲ್ಲ ಪದ್ದಿನ ಕಡೆಗೆ ತಗೋ ನಾನು ಸಾಲ ಮುಗಿತ ತಕ್ಷಣ ತರಕಾರಿ ಅಂಗಡಿ ಕಳಿಸು ದೊಡ್ಡ ಗಿರಾಕಿ ಬಂದಿದೆ ಹೋಟೆಲ್ಗೆ ಆ ರೈತ ಏನು ಮಾಡಿದೆ ಐದು ಸಾವಿರ ರೂಪಾಯಿ ಇತ್ತಲ್ಲ ತನ್ನ ಹೆಂಡತಿ ಕೊಟ್ಟ ಅವತ್ತಿಂದ ಕಾಡ್ತಾ ಇದ್ದಲ್ಲಮ್ಮ ನನಗೆ ದುಡ್ಡು ಬೇಕು ದುಡ್ಡು ಬೇಕು ಸಾಲ ಮಾಡಿದ್ದೀನಿ ಅಂತ ಅದೇನು ಸಾಲ ಮಾಡಿದ್ವಿ ತೀರಿಸ್ಬಿಡು ಮುಗಿತು ಆ ಏನು ಮಾಡಿದ್ಲು ಗೊತ್ತಾ ದುಡ್ಡನ್ನು ಹಿಡ್ಕೊಂಡು ಹೋಟೆಲಿಗೆ ಬಂದು ಓಡಿ ಇದೇ ಹೋಟೆಲಿಗೆ ಯಾಕೆಂದರೆ ಆಕೆ ತಮ್ಮ ತಮ್ಮನ ಹೆಂಡತಿ ಕಳೆದ ಬೇಸಿಗೆಯಲ್ಲಿ ಬಂದಾಗ ಅದೇ ಹೋಟೆಲ್ ಇಳ್ಕೊಂಡಿದ್ರು ಈಕೆ ಜಂಬ ಕೊಚ್ಕೊಂಡಿದ್ದಾಳೆ ನೀ ಚಿಂತೆ ಮಾಡಬೇಡಯ್ಯ ನೀನು ಒಂದೇನು ಹೆಂಡತಿ ಇಲ್ಲಿರು ಖರ್ಚೆಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ್ದಾಳೆ ಆದರೆ ದುಡ್ಡಿಲ್ಲ ಆರ್ಥಿಕ ಹೆಂಜೇರಿಕೆ ದುಡ್ಡೇ ಕೊಟ್ಟಿರಲಿಲ್ಲ ಸಾಲ ಇತ್ತು ಹೋಟೆಲ್ನೋ ಮೇಲೆ ಮೇಲೆ ಕೇಳ್ತಾ ಇದ್ದ ಐದು ಸಾವಿರ ರೂಪಾಯಿ ಕೊಡು ಕೊಡು ಅಂತ ಈಕೆ ಹೋಟೆಲಿಗೆ ಬಂದು ನೋಡಯ್ಯ ಐದು ಸಾವಿರ ರೂಪಾಯಿ ತಗೋ ನನ್ನ ಸಾಲ ಮುಗೀತು ನಾ ಅಪಾರ ಅಧಿ ಓಡಿ ನಿಟ್ಟುಸಿಬಿಟ್ಟು ಅಷ್ಟೊಳಗೆ ಪರದೇಶಿ ಪ್ರವಾಸಿ ಇದ್ದಲ್ಲ ಹೋಟೆಲ್ ಪ್ರದಕ್ಷಿಣೆ ಎಲ್ಲ ಮಾಡಿ ಬಂದವನು ಏನಪ್ಪ ನನಗೆ ಕೋಣೆ ಸ್ವಚ್ಛತೆ ಊಟದ ಮನೆ ಸರಿ ಅನ್ನಿಸ್ತಿಲ್ಲ ಬೇಡ ಬಿಡಿ ಅತ್ತ ಐದು ಸಾವಿರ ರೂಪಾಯಿ ಇತ್ತಲ್ಲ ಟೇಬಲ್ ಮೇಲೆ ಅನ್ನ ಜೇಬಿಗೆ ಹಾಕ್ಕೊಂಡು ಹೋಗೇಬಿಟ್ಟು ಮಾಲೀಕ ಬಾಯಿ ತೆಗೆದು ನೋಡ್ತಾನೆ ಇದ್ದ ಕೆಳಗರೆ ಈ ತಮಾಷೆ ನೋಡಿ ಹೇಗಿದೆ ಯಾರೊಬ್ಬರೂ ಈ ಪ್ರಸಂಗದಿಂದ ಹಣ ಗಳಿಸ್ಲಿಲ್ಲ ಆ ಎಲ್ಲರೂ ಸಾಲದಿಂದ ಪಾರಾಗಿದ್ರು ಈ ಹಣದ ವ್ಯವಸ್ಥೆನೇ ಹೀಗೆ ನೋಡಿ ಆ ಹೋಟೆಲ್ನವ ಇಸ್ಕೊಂಡು ತರಕಾರಿ ಅಂಗಡಿಯವನು ಕೊಟ್ಟ ಅವನು ಸಾಲ ಚುಕ್ತಾಯಿತು ತರಕಾರಿ ಅಂಗಡಿಯವನು ರೈತನ ಕೊಟ್ಟ ಅವ್ನ ಸಾಲ ಚುಕ್ತಿ ಆಯಿತು ರೈತ ತನ್ನ ಹೆಂಡ್ತಿ ಕೊಟ್ಟ ಆಕೆ ತಂದು ಮತ್ತು ಅದೇ ಹೋಟೆಲ್ ಕೊಟ್ಟಲು ಆಕೆ ಸಾಲ ಚುಕ್ತಾಯ್ತು ಅದು ಐದು ಸಾವಿರ ರೂಪಾಯಿ ವಾಪಸ್ ಹೋಯಿತು ಇದು ಭಾಳ ತಮಾಷೆ ಇದು ಇದು ಹಣಕಾಸಿನ ವ್ಯವಸ್ಥೆನೇ ಹಾಗೆ ಅದೇ ರೀತಿ ನನಗನ್ನಿಸಿದ್ದು ಪ್ರಪಂಚದಲ್ಲಿ ಕೂಡ ಪ್ರೇಮದ ವ್ಯವಸ್ಥೆನೂ ಹಾಗೆ ಇದೆ ಮನಸ್ಸು ಬಿಚ್ಚಿ ಒಳ್ಳೆ ಮಾತಾಡದೆ ನಗುಮುಖ ತೋರಿಸದೆ ಪ್ರೀತಿ ಗೌರವ ತೋರಿಸದೆ ನಾವು ಒಬ್ಬರಿಗೊಬ್ಬರಿಗೆ ಸಾಲುಗಾರರಾಗಿದ್ದೇವೆ ಆ ಪ್ರೀತಿ ನಿರ್ವಾಜವಾಗಿ ಕೊಡೋಣ ನಗು ಕೂಡ ಪ್ಲಾಸ್ಟಿಕ್ ಸ್ಮೈಲ್ ಬೇಡ ನಿಜವಾದ ನಗು ಬರಲಿ ಎಲ್ಲರ ನೆಮ್ಮದಿ ಹೆಚ್ಚಾಗ್ತದೆ ಹಣದ ಹಿಂಜರಿಕೆ ಬರ್ತದೋ ಬಿಡುತ್ತೋ ಗೊತ್ತಿಲ್ಲ ಬರ್ಲಿ ತೊಂದರೆ ಇಲ್ಲ ಆದ್ರೆ ಪ್ರೀತಿ ಗೌರವ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ